ನಮಸ್ಕಾರ. ಮೊದಲೇದಾಗಿ ನಿಮ್ಮ ವಾಹಿನಿಗೂ. ಇವತ್ತು ನಾಲಾ ಸಮಸ್ಯೆ ಒಂದು ಎರಡು ದಿನದಲ್ಲ, ಅದು ಸುಮಾರು 30 ವರ್ಷದಿಂದ ಇದೆ ಅಂತ ಹೇಳ್ತಾರೆ. ಅದು ಅತಿ ಈಗ ಬಹಳ ದಿವಸದಿಂದ ಅಂದ್ರೆ 14 ವರ್ಷದಿಂದ ವಿಪರೀತವಾಗ್ತಾ ಇದೆ. ಚರಂಡಿ ನಾಲಾ ನೀರು ಹರಿದ್ ಬಂದು ಗುಡಿಯೊಳಗೆ ಪ್ರವೇಶ ಮಾಡ್ತಾ ಇದೆ. ನಾವು ಮಹಿಳೆಯರು ಅತಿ ಶ್ರದ್ಧೆಯಿಂದ ನಡ್ಕೊಳ್ಳುವಂತ ದಸರೆ, ವಿಶೇಷವಾಗಿ ದಸರಾ ದಿನಗಳಲ್ಲಿ ಶ್ರದ್ಧೆಯಿಂದ ನಡೆಯುವಂತ ದೇವಸ್ಥಾನ ಅದು. ಆ ಚರಂಡಿ ನೀರು ನಮ್ಗೆ ಹೋಗುವಾಗ ಅಪವಿತ್ರತೆ, ಚರಂಡಿ ನೀರು ಬರ್ತಾ ಇರುವಾಗ ಅಪವಿತ್ರತೆ ಭಾಸವಾಗಿ ಎಲ್ಲೋ ನಾವು ಅತಿ ನಿಷ್ಠೆಯಿಂದ ಪವಿತ್ರತೆಯಿಂದ ಎಕ್ದಮ್ ಒಂದು ನಾವು ಪವಿತ್ರತೆಯಿಂದ ಹೋಗುವ ಸಂದರ್ಭದಲ್ಲಿ ನಾಲಾ ನೀರು ದಾಟಿ ಹೋಗ್ಬೇಕಲ್ಲ ಅನ್ನುವಂತ ಕೊರಗು ಎಲ್ಲಾ ಮಹಿಳೆಯರಲ್ಲಿ ಇದೆ. ನಾವು ಆ ಎಲ್ಲಾ ಸಮಾಜದವರು ನಡ್ಕೊಳ್ಳುವಂತ ಪ್ರತಿಷ್ಠಿತವಾದಂತ ಒಂದು ದೇವಸ್ಥಾನ ಅದು. ಶ್ರದ್ಧೆ ಅಷ್ಟೇ ಆ ದೇವಸ್ಥಾನದ ಮಹತ್ವ ಸಹ ಇದೆ. ಆದ ಕಾರಣ ಆ ದೇವಸ್ಥಾನದಲ್ಲಿ ಚರಂಡಿ ನೀರು ಹರಿದು ಬರ್ತಾ ಇದೆಯಲ್ಲ, ಅದು ಆ ಚರಂಡಿ ನೀರು ಹರಿದು ಬರ್ತಾ ಇರುವಂತ ಚರಂಡಿ ನೀರು ಅತಿ ಇತಿಶ್ರೀ ಹಾಡ್ಬೇಕು, ಏನಾದ್ರೂ ಡೆವಲಪ್ಮೆಂಟ್ ಆಗ್ಬೇಕಂತ ಹೇಳಿ ನಂದ ಇಚ್ಛೆ.
ಮೇಡಮ್, ಈ ಒಂದು ಕಾಮಗಾರಿ ಆಗ್ಬೇಕಂತೇಳಿ ಯಾರಿಗೆ ಆಗ್ರಹ ಮಾಡ್ತಾರೆ ಮೇಡಮ್?
ಈ ಕಾಮಗಾರಿ ಆಗ್ಬೇಕಂದ್ರೆ ಆ ಸ್ಥಳೀಯ ಆದಂತ ಕಾರ್ಪೊರೇಟರ್ ಮಾಡ್ಬೇಕು, ಆ ಕ್ಷೇತ್ರದ MLA ಮಾಡ್ಬೇಕು. MLA ಅವರು ಲೀಡ್ ತಗೊಂಡಾಗ ಮಾತ್ರ ಅದು ಇತಿಶ್ರೀ ಆಡ್ಲಿಕ್ಕೆ ಸಾಧ್ಯ ಇದೆ. ಅವ್ರು ಮನಸ್ಸು ಮಾಡ್ತಾ ಇಲ್ಲ ಅಂತ ಅನ್ಸ್ತಾ ಇದೆ ನಂಗೆ. ಯಾಕಂದ್ರೆ ಬಹಳ ದಿವಸ 14 ವರ್ಷದಿಂದ ಎಲ್ಲಾ ಜನ ಆಕ್ರೋಶ ಆಗ್ತಾ ಇದ್ದಾರೆ, ಆ ದೇವಸ್ಥಾನ ಬಗ್ಗೆ ಹೇಳ್ತಾನೆ ಇದ್ದಾರೆ. ಆದ್ರೂನು ಅಲ್ಲಿ MLA ಕಿವಿ ಕೊಡ್ತಾ ಇಲ್ಲ, ಅದಕ್ಕ ಸ್ಪಂದನೆ ಮಾಡ್ತಾ ಇಲ್ಲ ಏನೋ ಅನ್ಸ್ತಾ ಇದೆ ನಮ್ಗೆ.
ಮೇಡಮ್, ಇದ್ರ ಬಗ್ಗೆ ತಮ್ಮ ಮುಂದಿನ ನಿಲುವು ಏನಂತ ಹೇಳಿ?
ಮುಂದಿನ ನಿಲುವು ಏನಂದ್ರೆ, ಇದು ಆಕ್ರೋಶ ಪಡ್ತಾ ಇದ್ದಾರೆ. ಪವಿತ್ರವಾದ ದೇವಸ್ಥಾನ, ಎಲ್ಲಾ ಸಮಾಜದವರು ನಡ್ಕೊಳ್ಳುವಂತ ದೇವಸ್ಥಾನ, ಎಲ್ಲರಿಗೂ ಬೇಜಾರಾಗಿದೆ. ಮುಂದೊಂದ್ ದಿನ ಇಷ್ಟು ಹೋರಾಟ ಆಗ್ತದ ಅಂತ ನಂಗ್ ಅನಿಸ್ತಾ ಇದೆ. ಈಗ ಬೇರೆ ಬೇರೆ ಸಂಸ್ಥೆಯವರು, ಸಂಘದವರು ಹೋರಾಟ ಮಾಡ್ತಾ ಇದ್ದಾರೆ. ಎಲ್ಲಾ ಕ್ಷೇತ್ರದವರು ಈಗ ಹೋರಾಟ ಮಾಡುವ ನಿಟ್ಟಿನಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಆದಷ್ಟು ಬೇಗ MLA ಹಾಗೂ ಅಲ್ಲಿ ಸ್ಥಳೀಯ ಕಾರ್ಪೊರೇಟರ್ ಇದಕ್ಕೆ ಇದ್ ಮಾಡಿ ಸ್ಪಂದನೆ ಮಾಡಿ ಒಳ್ಳೆ ಒಂದು ನಾಲಾ ಏನಿದೆ ತ್ರಾಸ ಆಗ್ತಾ ಇದೆ, ನಾಲಾದೇನು ಸಮಸ್ಯೆ ಆಗ್ತಾ ಇದೆಲ್ಲ ಅದು ಬಗೆಹರಿಸ್ಬೇಕಂತ ಹೇಳಿ ಅಲ್ಲಿ MLAಗೂ ಅಲ್ಲಿ ಕಾರ್ಪೊರೇಟರ್ಗೂ ನಾನು ವಿನಯಪೂರ್ವಕವಾಗಿ ವಿನಂತಿ ಮಾಡ್ತಾ ಇದ್ದೇನೆ. ಇಲ್ಲಾಂದ್ರೆ ಉಗ್ರ ಹೋರಾಟ, ಮಹಿಳೆಯರು, ಪುರುಷರು, ಯುವಕರು ಒಟ್ಟಿಗೆ ಕೂಡಿ ಉಗ್ರವಾದಂತ ಹೋರಾಟ ಮಾಡುವಲ್ಲಿ ಸಂಶಯವಿಲ್ಲ ಅಂತ ನನ್ಗನ್ನಿಸ್ತಾ ಇದೆ. ಇದು ದಸರಾ ಮುಂಚೆನೆ ಆದ್ರೇನೆ ಇನ್ನೂ ಪವಿತ್ರತೆ ಹೆಚ್ಚಿಗೆ ಆಗ್ತದ. ಆ ದೇವಿಯ ಒಂದು ಮಹತ್ವ, ಆ ದೇವಿ ಅನುಗ್ರಹ ಆಗ್ಲಿ, ಅವ್ರಿಗೂ ಆ ದೇವಿ ಇಚ್ಛಾಶಕ್ತಿ ಕೊಡ್ಲಿ. ಉಗ್ರ ಇವಾಗ ನಮ್ ಸರ್ಕಾರ ಅಂದ್ರೆ ನಮ್ ಸರ್ಕಾರ ಇಲ್ಲ, ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಅವ್ರದೇ MLA ಇದ್ದಾಗ, ಅವ್ರದೇ ಸರ್ಕಾರ ಇದ್ದಾಗ ಅವರೇ ಮಾಡುವಂತದ್ದೇನ್ ದೊಡ್ಡದಿಲ್ಲ ಅನಿಸ್ತಾ ಇದೆ ನಮ್ಗೆ. ಅವರು ಬರೇ ಗ್ಯಾರಂಟಿ ಕಡೆ ಲಕ್ಷ್ಯ ಕೊಡ್ತಾ ಇದ್ದಾರೆ. ಇಂಥ ಡೆವಲಪ್ಮೆಂಟ್, ಇಂಥ ಒಳ್ಳೆ ಒಳ್ಳೆ ಕಾರ್ಯಗಳ ಮಾಡೋ ಅಭಿವೃದ್ಧಿನೇ ಆಗ್ತಾ ಇಲ್ಲ. ಈ ಒಂದು ಅಭಿವೃದ್ಧಿ ಕಾರ್ಯ ಆದ್ರೆ ಸಮಸ್ತ ಸಮಾಜ, ಹಿಂದೂ ಸಮಾಜನೇ ಅವ್ರಿಗೆ ಬೆನ್ ತಟ್ಟಿ ಆಶೀರ್ವಾದ ಮಾಡ್ತದಂತ ನಾ ಹೇಳ್ತೇನೆ, ಇದು ಇತಿಶ್ರೀ ಹಾಡಿದ್ರೆ.
ಮೇಡಮ್.
ಅವರು ಕಾರ್ಪೊರೇಟರ್ ಮನಸ್ಸು ಮಾಡಿ ಕಾರ್ಪೊರೇಟರ್ ಅಲ್ಲಿ ನಿಂತು ನಮ್ಮ ವಾರ್ಡ್ ನಲ್ಲಿ ಇಂಥ ಕೆಲಸ ಆಗಿಲ್ಲ, ಆಗ್ಬೇಕು, ಇದು ಎಲ್ಲಾ ಸಮಾಜದವ್ರಿಗೂ ಆಗೋ ಸಮಸ್ಯೆ ಆಗ್ತಾ ಇದೆ, ಇದ್ ನಾಲಾ ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸ್ಬೇಕಂತ ಹೇಳಿ ಕಾರ್ಪೊರೇಟರ್ ಹೋಗಿ ಅವ್ರಿಗೆ ಆಗ್ರಹ ಮಾಡಿ, ಇಲ್ಲಾಂದ್ರೆ ನಾವೇ ನಮ್ಮ ಎಲ್ಲಾ ಸಮಾಜದವ್ರು ಕೂಡಿ ಹೋರಾಟ ಮಾಡ್ತೇವೆ ಅಂತ ಹೇಳಿ ಅವ್ರಿಗೆ ಒಂದು ಎಚ್ಚರಿಕೆಯನ್ನ ಕೊಟ್ಟು ಆದಷ್ಟು ಆ MLA ಅವ್ರಿಗೆ ಹೇಳಿ ರಾಜ್ಯ ಸರ್ಕಾರದಿಂದ ಅನುದಾನಗಳನ್ನ ತಂದು ಆದಷ್ಟು ಬೇಗ ಇದು ಸಮಸ್ಯೆ ಬಗೆಹರಿಸ್ಬೇಕಂತ ಹೇಳಿ ನಾ ಕೇಳ್ಕೊಳ್ತಾ ಇದ್ದೇನೆ.
ಮೇಡಮ್, ಇದರಲ್ಲಿ ಸಂಸದರ ಪಾತ್ರ ಏನು ಮೇಡಮ್?
ಸಂಸದರ ಪಾತ್ರ ಇದೆ. ಅವರು ಸಂಸದರು ಯಾವಾಗಲೂ ಧರ್ಮ ರಕ್ಷಕರು. ಅವರು ಆ ಅಭಿವೃದ್ಧಿ ಕಾರ್ಯಗಳಲ್ಲಿ ಯಾವಾಗೂ ಮುಂಚೂಣಿಯಲ್ಲಿರುವಂತಹ ನಮ್ಮ ನಾಯಕರವರು. ಅವರು ಆಲ್ರೆಡಿ ಆ ನಾಲಕ್ಕೆ ಸಂಬಂಧಪಟ್ಟಂಗೆ ಅನುದಾನವನ್ನು ಕೊಟ್ಟಾಗಿದೆ. ಆದ್ರೆ ಎಲ್ಲಾ ಅನುದಾನ ಅವರೇ ಕೊಡ್ಬೇಕಂತ ಮತ್ತೆ MLA ಏನ್ ಮಾಡ್ತಾ ಇದ್ದಾರೆ? ಮುಂಬರುವ ದಿನದಲ್ಲಿ ಇನ್ನೂ ಹೆಚ್ಚಿಗೆ ಬೇಕಂದ್ರು ಅವರು ರಿಕ್ವೆಸ್ಟ್ ಮಾಡಿದ್ರೆ ಕೊಡುವಂತ ಸಂಸದರು ನಮ್ಮರಿದ್ದಾರೆ. ಯಾವಾಗೂ ಅಭಿವೃದ್ಧಿ ಕಾರ್ಯಗಳಿಗೆ ಯಾವಾಗೂ ಇಲ್ಲ ಅನ್ನುವಂತ ಸಂಸದರು ನಮ್ಮ ಅಲ್ಲ.
ತಮ್ಮ ಹೆಸರು?
ನನ್ನ ಹೆಸರು ಸೀಮಾ ರಾಜು ಲದ್ವಾ ಅಂತ ಹೇಳಿ, ನಾ ಜಿಲ್ಲಾ ಅಧ್ಯಕ್ಷೆ, SSK cooperative ಬ್ಯಾಂಕಿನ ಡೈರೆಕ್ಟರ್, ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಮಹಿಳಾ ಮೋರ್ಚಾದ ಅಧ್ಯಕ್ಷೆ.
Thank you.